ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆ ಎಲೆಯಲ್ಲಿ ಊಟ ಮಾಡೋದ್ರಿಂದ ಯಾವ ಯಾವ ರೀತಿಯಲ್ಲಿ ನಮಗೆ ಸಹಾಯ ಆಗತ್ತೆ, ಇದು ಆರೋಗ್ಯಕ್ಕೆ ಇರ್ಬೋದು ಅಥವಾ ಬೇರೆ ಯಾವ ರೀತಿಯಲ್ಲಿ ಇದು ಒಳ್ಳೆಯದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಬಾಳೆ ಎಲೆ ಅನ್ನೋದು ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಹೊಂದಿರುತ್ತೆ. ಸೊ ನಮಗೆ ಏನಾದರೂ ಆಹಾರದಲ್ಲಿ ತುಂಬ ಅತಿ ಸೂಕ್ಷ್ಮ ಏನಾದರೂ ಬ್ಯಾಕ್ಟೀರಿಯಾಗಳೆಲ್ಲ ಇದ್ದರೆ ಅವುಗಳು ಯಾವುದೇ ಕಾರಣಕ್ಕೂ ನಮ್ಮ ಹೊಟ್ಟೆಯನ್ನು ಸೇರೋದಕ್ಕೆ ಬಾಳೆ ಎಲೆ ಬಿಡೋದಿಲ್ಲ ಆ್ಯಕ್ಚುಲಿ. ಸೊ ಆಹಾರ ಬಡಿಸುವಾಗ ಇರಬಹುದು ಅಥವಾ ಯಾವುದೇ ರೀತಿಯಲ್ಲಿ ಇರಬಹುದು, ಏನಾದರೂ ಬ್ಯಾಕ್ಟೀರಿಯಾಗಳೆಲ್ಲ ಇದ್ದರೆ ಬಾಳೆ ಎಲೆಯಲ್ಲಿರುವಂತಹ ಬ್ಯಾಕ್ಟೀರಿಯಾ ವಿರೋಧಿ ಗುಣದಿಂದ ಅವು ಅಲ್ಲೇ ನಾಶ ಆಗ್ತವೆ, ನಮ್ಮ ಹೊಟ್ಟೆಯನ್ನು ಸೇರೋದಿಲ್ಲ. ಇನ್ನು ನಾರ್ಮಲ್ ಆಗಿ ಎಲ್ರಿಗೂ ಗೊತ್ತಿರೋ ಹಾಗೆ ಬಾಳೆ ಎಲೆಯಲ್ಲಿ ಏನು ಊಟ ಮಾಡ್ತೀವಿ ಅಥವಾ ತಿಂಡಿ ತಿಂತೀವಿ, ರುಚಿ ತುಂಬಾನೇ ಜಾಸ್ತಿ ಇರುತ್ತೆ ಅಲ್ವಾ. ಅದಕ್ಕೆ ಬಿಸಿಯನ್ನು ಹಾಕಿದಾಗ, ಬಿಸಿ ಅನ್ನ ಇರಬಹುದು ಅಥವಾ ಯಾವುದೇ ಪದಾರ್ಥ ಇರ್ಬೋದು, ಹಾಕಿದಾಗ ಅದರ ಫ್ಲೇವರ್ ಅಥವಾ ಅದರ ಘಮ ಎಷ್ಟು ಚೆನ್ನಾಗಿ ಬರುತ್ತಲ್ವಾ, ಎಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಜೀರ್ಣಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಆಹಾರ ಸರಿಯಾಗಿ ಜೀರ್ಣ ಆಗೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ. ನಾವು ಮನೆಯಲ್ಲಾದರೆ ಪ್ರತಿದಿನ ಊಟ ಮಾಡುವಂತಹ ತಟ್ಟೆ ಎಲ್ಲ ಕ್ಲೀನಾಗಿ ತೊಳೆದಿಟ್ಟಿರ್ತೀವಿ ಎಷ್ಟೇ ಆದರೂ ಕೂಡ. ಆದರೆ ಹೊರಗಡೆ ನಾವು ಹೋಟೆಲಲ್ಲಿ ಇರಬಹುದು ಅಥವಾ ಏನಾದರೂ ಫಂಕ್ಷನ್ಗಳಿಗೆ ಹೋದಾಗ ಅಷ್ಟೊಂದು ಜನರ ತಟ್ಟೆ ಎಲ್ಲ ತೊಳಿಬೇಕಂತ ಹೇಳಿದರೆ ಅವರು ಗಡಿಬಿಡಿಯಲ್ಲಿ ತೊಳೆದಿರ್ತಾರೆ, ಕೆಲವೊಮ್ಮೆ ಕ್ಲೀನ್ ಆಗದೆ ಇರಬಹುದು. ಆದರೆ ಬಾಳೆ ಎಲೆಯನ್ನು ನಾವು ಬಳಸೋದ್ರಿಂದ ಆ ಟೆನ್ಷನ್ ಇರೋದಿಲ್ಲ. ಹಾಗೆಯೇ ಪ್ಲೇಟ್ ಎಲ್ಲ ಬಳಸೋದಾದರೆ ಅದಕ್ಕೆ ತೊಳೆಯೋದಕ್ಕೆ ಡಿಶ್ ವಾಶ್ ಜೆಲ್, ಸೋಪು ಎಲ್ಲ ಯೂಸ್ ಮಾಡ್ತಾರೆ ಅಲ್ವಾ, ರಾಸಾಯನಿಕಗಳು, ಕೆಮಿಕಲ್ಗಳೆಲ್ಲ ಇರುತ್ತೆ. ಆದರೆ ನಾವು ಬಾಳೆ ಎಲೆಯನ್ನು ಬಳಸೋದ್ರಿಂದ ಆ ಟೆನ್ಷನ್ ಇರೋದಿಲ್ಲ ನಮಗೆ. ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಕ್ಲೀನ್ ಆಗಿರುತ್ತೆ. ಇನ್ನೊಂದು ರಿಸರ್ಚ್ನ ಪ್ರಕಾರ ಬಾಳೆ ಎಲೆಯಲ್ಲಿ ಪ್ರತಿದಿನ ಊಟ ಮಾಡೋದ್ರಿಂದ ಯಾರಿಗೆ ತುಂಬ ಬೇಗನೆ ತಲೆ ಕೂದಲು ಬಿಳಿ ಆಗಿರುತ್ತೆ ಅಂಥವರಿಗೆ ಆ ಸಮಸ್ಯೆನ ದೂರ ಇಡೋದಕ್ಕೆ ಸಹಾಯ ಆಗುತ್ತೆ. ಸೊ ತುಂಬ ಬೇಗನೆ ಬಿಳಿ ಕೂದಲು ಬಂದಿದೆ ಅಂತಾದರೆ ಅಂಥವರು ಖಂಡಿತವಾಗ್ಲೂ ಪ್ರತಿದಿನ ಬಾಳೆ ಎಲೆಯಲ್ಲಿ ಊಟ ಮಾಡೋದು ತುಂಬಾ ಒಳ್ಳೆಯದು. ಆರೋಗ್ಯಕ್ಕೆ ಇಷ್ಟೆಲ್ಲ ಬೆನಿಫಿಟ್ಸ್ಗಳು ಇದೆ ಹೌದು, ಅದರ ಜೊತೆಯಲ್ಲಿ ಪರಿಸರಕ್ಕೆ ಕೂಡ ತುಂಬಾ ಒಳ್ಳೆಯದು. ನಾವು ಬಾಳೆ ಎಲೆಯನ್ನು ಬಳಸೋದ್ರಿಂದ ಬೇರೆ ಪ್ಲೇಟ್ಗಳಿಗೆ ಅಥವಾ ಬೇರೆ ಏನಾದರೂ ಪಾತ್ರೆಗಳಿಗೆ ಬದಲಾಗಿ ಬಾಳೆ ಎಲೆಯನ್ನು ಬಳಸೋದ್ರಿಂದ ಪರಿಸರಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದನ್ನು ನಾವು ಒಂದು ಸಾವಯವ ಗೊಬ್ಬರ ರೀತಿ ಕೂಡ ಪರಿವರ್ತನೆ ಮಾಡಬಹುದು ನಾವು ಬಳಸಿ ಆದಮೇಲೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. Thank you.